ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಇಪ್ಪತ್ಮೂರು ಜನವರಿ ಸುಭಾಷ್ ಬಾಬು ಅವರ ಜಯಂತಿ. ದೇಶಕ್ಕಾಗಿ ಪ್ರಾಣ ಕೊಟ್ಟ, ಬಲಿದಾನ ಮಾಡಿರ್ತಕ್ಕಂಥ ಮಹಾನ್ ಮಹಾನ್ ವ್ಯಕ್ತಿಗಳ ಜಯಂತಿಗಳನ್ನು ನಾವೆಲ್ಲ ಆಚರಿಸಬೇಕು. ವಿಶೇಷವಾಗಿ ಯುವಕರು ಈ ವಿಷಯಗಳನ್ನು ತಿಳಿದುಕೊಳ್ಳಬೇಕು. ಅವರ ಜಯಂತಿ ದಿವಸ ನೀವು ನೆಟ್ನಲ್ಲಿ ಹೊಡೆದು ನೋಡಿದ್ರೆ, ಯೂಟ್ಯೂಬ್ನಲ್ಲಿ ಹೊಡೆದ್ರೆ ನಿಮಗೆ ಸಂಪೂರ್ಣ ಇತಿಹಾಸ, ಅವ್ರು ಮಾಡಿದಂಥ ಕೆಲಸಗಳು ಬರ್ತಾವ. ಎಲ್ಲ ಯೂತ್ಸ್ ದೇಶದ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡ್ತಕ್ಕಂಥ ಅಭ್ಯಾಸವನ್ನು ಹಾಕಿಕೊಳ್ಳಬೇಕು. ಇವತ್ತು ನಾವು ಸ್ವತಂತ್ರವನ್ನು ಅನುಭವಿಸ್ತಾ ಇದ್ದೀವಿ. ನಮ್ಗೆ ಬ್ಯಾಂಕಿಂಗ್ ವ್ಯವಸ್ಥೆ ಇದೆ, ಕೋರ್ಟ್ ಇದೆ, ಪೊಲೀಸ್ ಸ್ಟೇಷನ್ ಇದೆ, ರೈಲ್ವೆ ಸ್ಟೇಷನ್ ಇದೆ, ಬಸ್ ಇದೆ, ವಾಹನಗಳ ವ್ಯವಸ್ಥೆ ಇದೆ. ನಾವು ಎಲ್ಲಿ ಬೇಕಾದ್ರಲ್ಲಿ ತಿರುಗಾಡಬಹುದು, ನಿರ್ಭಯವಾಗಿ ಮಾತಾಡಬಹುದು, ಮನಸ್ಸಿಗೆ ಬಂದಂತ ಬಟ್ಟೆ ಹಾಕ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಎಲ್ಲ ಸ್ವತಂತ್ರವಾಗಿ ಆನಂದವಾಗಿ ನಾವಿದ್ದೀವಿ. ಇದೆಲ್ಲದಕ್ಕೆ ಕಾರಣ ನಮ್ಮ ಹಿರಿಯರು ಮಾಡಿದಂತ ಪ್ರಾಣ ಬಲಿದಾನ, ಅವರು ಮಾಡಿದಂತ ದೇಶಕ್ಕಾಗಿ ತಮ್ಮ ರಕ್ತದ ತರ್ಪಣ, ಇವನ್ನೆಲ್ಲ ನಾವು ಜ್ಞಾಪಕ ಇಟ್ಕೊಳ್ಬೇಕು. ಹತ್ತು ಸಾವಿರ ಮಂದಿಗೆ ಗಲ್ಲಿಗೇರಿಸಿದ್ದಾರೆ ಬ್ರಿಟಿಷರು. ಲಕ್ಷಾಂತರ ಜನರು ಹೋರಾಟದಲ್ಲಿ ಭಾಗವಹಿಸಿದ್ರು. ಸಾವಿರಾರು ಜನರು ತಮ್ಮ ಜವಾನಿಯಲ್ಲಿ, ತಮ್ಮ ಯೌವನದಲ್ಲಿ, ತಮ್ಮ ಹೆಂಡತಿ, ಮಕ್ಕಳು, ಮನೆ ಮಠ ಬಿಟ್ಟು ದೇಶಕ್ಕಾಗಿ ಹೋರಾಟ ಮಾಡಿದಕ್ಕಂಥ ಮಹಾನ್ ವ್ಯಕ್ತಿಗಳು. ಮಂಗಲ್ ಪಾಂಡೆಯಲ್ಲಿ ತಿಳ್ಕೊಂಡು ಕೊನೆಯವರೆಗೆ ಆದಂತ ಅನೇಕ ವ್ಯಕ್ತಿಗಳು. ಇವು ಎಲ್ಲರನ್ನ ನಾವು ಯೂತ್ಸ್ ಸ್ಮರಣೆ ಮಾಡಬೇಕು. ಅಂತಹ ಮಹಾನ್ ವ್ಯಕ್ತಿಗಳಲ್ಲಿ ಒಬ್ಬರು ಸುಭಾಷ್ ಬಾಬು. ಬಂಗಾಳದ ಸುಭಾಷ್ ಬಾಬು ಅವರ ಜನ್ಮ ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಕಟಕ್ ಎಂಬಲ್ಲಿ ಒರಿಸ್ಸಾದಲ್ಲಿ ಆಯ್ತು. ಅವರು ಮೂಲತಃ ಬಂಗಾಲಿಗಳು. ಅವರ ತಂದೆ ದೊಡ್ಡ ಆಫೀಸರ್ ಇದ್ರು, ಅಲ್ಲಿ ಉದ್ಯೋಗ ರೀತ್ಯ ಅಲ್ಲಿದ್ರು. ಬಂಗಾಲದಿಂದ ನಮ್ಮ ದೇಶಕ್ಕೆ ಅನೇಕ ಜನರು ಇದ್ದಾರೆ. ಬಂಕಿಂ ಚಂದ್ರ ಚಟ್ಟೋಪಾಧ್ಯಾಯ, ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು, ಅನೇಕ ಅನೇಕ ಸುಭಾಷ್ ಬಾಬು ಆಗಲಿ, ಇಂಥ ಮಹಾನ್ ಕ್ರಾಂತಿಕಾರಿಗಳು ಆ ಬಂಗಾಲಿಂದ ನಮ್ಮ ದೇಶಕ್ಕೆ ಬಂದಿದ್ದಾರೆ. ಅಂಥ ಬಂಗಾಲಿ ಪುತ್ರರಲ್ಲಿ ಸುಭಾಷ್ ಬಾಬು ಒಬ್ರು. ಸುಭಾಷ್ ಬಾಬು ಹೇಳ್ತಿದ್ರು, ನೀವು ನನಗೆ ರಕ್ತವನ್ನು ಕೊಡ್ರಿ, ನಾನು ನಿಮಗೆ ಸ್ವತಂತ್ರ ಕೊಡ್ತೀನಿ. ಆಜಾದ್ ಹಿಂದ್ ಫೌಜ್ ತಯಾರು ಮಾಡಿದ್ರು. ನಮ್ಮ ದೇಶದ ಮೊದಲನೇ ಪ್ರಧಾನಮಂತ್ರಿ ಯಾರು ಅಂತೇಳಿ ನೀವು ಮಕ್ಕಳಿಗೆ ಕೇಳ್ರಿ, ಯಾರಿಗೆ ಕೇಳ್ರಿ, ವಿದ್ಯಾವಂತರಿಗೆ ಕೇಳ್ರಿ, ಅವರೆಲ್ಲ ಹೇಳೋದು ಪಂಡಿತ್ ನೆಹರು ಅವರು ಮೊದಲನೇ ಪ್ರಧಾನಮಂತ್ರಿ. ಇದು ಸಂಪೂರ್ಣ ಸುಳ್ಳು. ನಮ್ಮ ದೇಶದ ಮೊದಲನೇ ಪ್ರಧಾನಮಂತ್ರಿ ಸುಭಾಷ್ ಚಂದ್ರ ಬೋಸ್. ಆಜಾದ್ ಹಿಂದ್ ಫೌಜ್ದಿಂದ ಬ್ರಿಟಿಷರ ಮಿಲಿಟರಿಯನ್ನು ಓಡಿಸಿ, ಅಂಡಮಾನ್ ನಿಕೋಬಾರ್ಗಳನ್ನು ಖಾಲಿ ಮಾಡಿಸಿ, ಅಲ್ಲಿ ಅವರು ನಮ್ಮ ಭಾರತದ ಧ್ವಜವನ್ನು ಹಾರಾಡಿಸಿ, ಅವರು ಅಲ್ಲಿ ಪ್ರಮಾಣ ಸ್ವೀಕಾರ ಮಾಡಿದ್ರು. ಅವ್ರ ಮಿನಿಸ್ಟ್ರು, ಅವ್ರ ಪೋರ್ಟ್ಫೋಲಿಯೋ, ಅವ್ರ ಕರೆನ್ಸಿ ಎಲ್ಲ ಅವಾಗ ತಯಾರು ಮಾಡಿಬಿಟ್ಟಿದ್ರು ಅವರು ಸುಭಾಷ್ ಬಾಬು ಅವರು. ಎಲ್ಲಿದೋ ಜರ್ಮನ್ ಅಲ್ಲಿವರೆಗೆ ಹೋಗಿದ್ರು. ಆಜಾದ್ ಹಿಂದ್ ಫೌಜ್ ತಯಾರು ಮಾಡಿದ್ರು. ರಂಗೂನ್, ಬರ್ಮಾ, ಜಾಪಾನ್, ಜರ್ಮನ್ವರೆಗೆ ಹೋಗಿ ಹಿಟ್ಲರ್ ಕೂಡ ಭೇಟಿಯಾಗಿ ಬಂದ್ರು. ಅಂಥ ಮಹಾನ್ ಪುತ್ರ, ಭಾರತದ ನೆಚ್ಚಿನ ತಾಯಿಯ ಪುತ್ರ ಅಂತಂದ್ರೆ ಸುಭಾಷ್ ಬಾಬು. ದೇಶಕ್ಕಾಗಿ ಸ್ವತಂತ್ರಕ್ಕೆ ಹೋರಾಡಿ ಪ್ರಾಣಗಳನ್ನು ಕೊಟ್ಟಂತ ಮಹಾನ್ ಮಹಾನ್ ವ್ಯಕ್ತಿಗಳಿದ್ದಾರೆ.
ಸುಭಾಷ್ ಬಾಬು ಜೊತೆ ಕೆಲಸ ಮಾಡಿದವರು, ಅವರ ಸಮಯದಲ್ಲಿ ಮಾಡಿದವರು ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಸಾವರ್ಕರ್, ಚಾಪೇಕರ್ ಬಂಧುಗಳು, ಅನೇಕರು ಹೆಸರುಗಳನ್ನು ನಾವು ನೋಡಬಹುದು. ಇವತ್ತು ನಾಳೆ ಇಂಟರ್ನೆಟ್ ಯೂಟ್ಯೂಬ್ನಲ್ಲಿ ಹೊಡೆದ್ರೆ ನಿಮ್ಗೆ ಸಿಗ್ತದೆ. ಪ್ರತಿ ಜಯಂತಿಗಳು ಅವರದು ಜನ್ಮದಿನಗಳನ್ನು ಆಚರಣೆ ಮಾಡಿದಾಗ ನೀವು ಸ್ವಲ್ಪ ತಿಳ್ಕೊಡ್ರಿ ಯೂತ್ಸ್. दे दी हमें आजादी बिना खड्ग बिना ढाल, साबरमती के संत तूने कर दिया कमाल. ಯಾವ ಕಮಾಲ್ ಆಗಿಲ್ಲ. ಹಾಡನ್ನ ನಮಗೆ ತಪ್ಪಾಗಿ ಅರ್ಥೈಸಿದ್ದಾರೆ, ತಪ್ಪಾಗಿ ನಮಗೆ ಹೇಳಿದ್ದಾರೆ. ಸಾಬರಮತಿಯ ಸಂತ ಮಹಾತ್ಮ ಗಾಂಧಿ ನಮಗೆ ಅಹಿಂಸಾದ್ಲಿಂದ ಸ್ವತಂತ್ರ ಕೊಟ್ಟರು ಅಂತ ಹೇಳಿ ಪದ್ಯಗಳಲ್ಲಿ ಹಾಡಿ ಹಾಡುಗಳನ್ನು ಮಾಡ್ತಾರೆ. ಆದ್ರೆ ಸ್ವತಂತ್ರ ಸಿಕ್ಕಿದ್ದು ಕೇವಲ ಅವರಲ್ಲಿಂದ ಅಲ್ಲ, ಅವ್ರು ನಾವು ಕಮ್ಮಿ ಅಂತ ಹೇಳ್ತಾ ಇಲ್ಲ, ಅವರ ಪಾತ್ರ ಕೂಡ ಬಹಳಷ್ಟಿದೆ. ಆದ್ರೆ ಇಂಥ ಮಹಾನ್ ಮಹಾನ್ ವ್ಯಕ್ತಿಗಳನ್ನು ಸಹಿತ ನಾವು ಸ್ಮರಿಸಬೇಕು. ಲಾರ್ಡ್ ಮೌಂಟ್ ಬ್ಯಾಟನ್ ಜೊತೆಗೆ ಕೆಲಸ ಮಾಡಿದಂತ ಒಬ್ಬ ಉನ್ನತ ಅಧಿಕಾರಿ ದೇಶ ಬಿಟ್ಟು ಹೋದಾಗ ಆತ ಒಂದು ಲೆಟರ್ ಬರ್ತಿದ್ದಾನ, ಅದು ಇಂಗ್ಲೆಂಡ್ ಮ್ಯೂಸಿಯಂನಲ್ಲಿ ಇನ್ನೂ ಇದೆ. ಆತ ಹೇಳ್ತಾನ, ನಾವು ಈ ದೇಶ ಬಿಟ್ಟು ಹೋಗ್ಲಿಕ್ಕೆ ಕಾರಣ ಸುಭಾಷ್ ಬಾಬು, ನಾವು ಇಂಡಿಯಾ ಬಿಟ್ಟು ವಾಪಸ್ ಹೋಗ್ಲಿಕ್ಕೆ ಕಾರಣ ಸುಭಾಷ್ ಬಾಬು. ಆಜಾದ್ ಹಿಂದ್ ಫೌಜ್ ಜೊತೆಗೆ ಅವ್ರು ಯುದ್ಧ ಮಾಡಬೇಕಾಯ್ತು. ಅಂಥ ಮಹಾನ್ ಶೂರರು ವೀರರು ಅವರು ಕ್ರಾಂತಿಯಲ್ಲೇ ಇದು ಮಾಡ್ತಿದ್ರು, ಅಹಿಂಸಾದಲ್ಲಿ ಅವ್ರಿಗೆ ವಿಶ್ವಾಸ ಇದ್ದಿದ್ದಿಲ್ಲ. ರಂಗೂನ್ನಲ್ಲಿ ಒಮ್ಮೆ ಧ್ಯಾನಕ್ಕೆ ಕೂತಿದ್ರು ಅವ್ರ ಕೋಣೆಯಲ್ಲಿ, ಆಜಾದ್ ಹಿಂದ್ ಫೌಜ್ ಒಂದು ಕ್ಯಾಂಪ್ನಲ್ಲಿ ಕೂತಾಗ ಕರೀಂ ಖಾನ್ ಅಂತಕ್ಕಂಥ ಅವ್ರ ಸೇನಾಧಿಪತಿ ಒಬ್ರು ಒಳಗಡೆ ಬಂದಾಗ ಅವ್ರಿಗೆ ಆಶ್ಚರ್ಯ, ಮಹಾತ್ಮ ಗಾಂಧಿ ಫೋಟೋ ಎದುರುಗಡೆ ಅದರ ಮುಂದೆ ಧ್ಯಾನಕ್ಕೆ ಕೂತಿದ್ದಾರೆ ಸುಭಾಷ್ ಬಾಬು, ಅವ್ರನ್ನ ಪೂಜೆ ಮಾಡ್ತಾ ಇದ್ದಾರಲ್ಲ ಇವರು ಅಂತ ಹೇಳಿ ಆಶ್ಚರ್ಯದಿಂದ ಕೇಳ್ತಾನೆ ಕರೀಂ ಖಾನ್, ಸುಭಾಷ್ ಜಿ ನೀವು ಮಹಾತ್ಮ ಗಾಂಧಿಯ ಘೋರ ವಿರೋಧಿಗಳು, ಅವರ ಫೋಟೋಕ್ಕೆ ನೀವು ನಮನೆ ಮಾಡ್ತಾ ಇದ್ದೀರಿ, ಸ್ಮರಣೆ ಮಾಡ್ತಾ ಇದ್ದೀರಿ, ಅಲ್ಲೇ ಕೂತಿದ್ದೀರಿ ಧ್ಯಾನಕ್ಕ ಅಂತ ಹೇಳಿದಾಗ ಸುಭಾಷ್ ಬಾಬು ಹೇಳ್ತಾರ, ನಾನು ಗಾಂಧಿಯ ಅಹಿಂಸಾ ಮಾರ್ಗದ ವಿರೋಧಿ, ಮಹಾತ್ಮ ಗಾಂಧಿ ವಿರೋಧಿ ಅಲ್ಲ. ಒಂದು ಸಾವಿರ ಮಂದಿ ಸುಭಾಷ್ ಬಾಬು ಕಲ್ತರು ಕೂಡ ಒಬ್ಬ ಗಾಂಧಿಯ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಸಾವಿರ ಮಂದಿ ಸುಭಾಷ್ ಬಾಬು ಕಲ್ತರು ಕೂಡ ಗಾಂಧಿ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಗಾಂಧಿ ನನ್ನಂತ ಸಾವಿರ ಮಂದಿ ಸುಭಾಷ್ ಬಾಬುಗಳನ್ನು ತಯಾರು ಮಾಡೋ ಶಕ್ತಿ ಗಾಂಧಿಯಲ್ಲಿದೆ ಅಂತ ಹೇಳಿ ಅವ್ರು ಹೇಳ್ತಿದ್ರು. ಅಂತ ಮಹಾನ್ ವ್ಯಕ್ತಿಗಳು ಅವರು ಆರಾಧ್ಯ ಅಂದ್ರೆ ಅವ್ರಿಗೆ ಆದರ್ಶ ಅಂತಂದ್ರೆ ಸ್ವಾಮಿ ವಿವೇಕಾನಂದ. ಸ್ವಾಮಿ ವಿವೇಕಾನಂದರ ಪ್ರೇರಣೆಯಿಂದ ಅವರು ಈ ಎಲ್ಲ ದೇಶಕ್ಕಾಗಿ ಹೋರಾಟ ಮಾಡಿದಲ್ಲಿ ಧುಮುಕಿದವರು. ಮೊದಲಿಂದ ಗಟ್ಟಿ ಧೈರ್ಯವಾಗಿ ಮಾತಾಡ್ತಕ್ಕಂಥವ್ರು. ಹತ್ತೊಂಬತ್ ನೂರ ನಲವತ್ತೈದರಲ್ಲಿ ಪ್ಲೇನ್ ಆಕ್ಸಿಡೆಂಟ್ನಲ್ಲಿ ಅವರಿಗೆ ವೀರ ಸ್ವರ್ಗವನ್ನು ಹೊಂದಿದ್ರು ಅಂತ ಹೇಳಿ ಹೇಳ್ತಾರ. ಆದ್ರೆ ಇದನ್ನ ಬಹಳಷ್ಟು ಜನರು ನಂಬೋದಿಲ್ಲ. ಇಲ್ಲ ಅವ್ರನ್ನ ಬೇಕಂತಲೇ ಕೊಲ್ಲಲಾಯ್ತು ಅಂತ ಕೆಲವು ಮಂದಿ ಹೇಳ್ತಾರ. ಇಲ್ಲ ಅವ್ರು ಬಹಳ ದಿವಸ ಇದ್ರು, ಒಬ್ಬ ಸಾಧು ವೇಷದಲ್ಲಿ ದೇಶ ಸ್ವತಂತ್ರ ಆದ್ಮೇಲೆ ಸಹಿತ ಇದ್ರು ಸುಭಾಷ್ ಬಾಬು ಅಂತ ಹೇಳಿ ಹೇಳ್ತಾರ. ಅನೇಕ ಕಥೆಗಳು ಅದ್ರ ಬಗ್ಗೆ ಅದ.
ಈ ದೇಶದ ಬಗ್ಗೆ ಅಪಾರವಾದಂತಹ ಇದು ಇರ್ತಕ್ಕಂಥವ್ರು ಸುಭಾಷ್ ಬಾಬು ಅವರು. ಈ ಚರಿತ್ರೆಯನ್ನು ನಾವು ಓದಿದಾಗ ನಾವು ರೋಮಾಂಚನ ಆಗ್ತದೆ, ಕಣ್ಣಲ್ಲಿ ನೀರು ಬರ್ತದೆ. ಎಂಥ ಎಂಥ ಪರಿಸ್ಥಿತಿಯಲ್ಲಿ ಅವರು ಕೆಲಸ ಮಾಡಿದ್ರು. ಮನೆಯಲ್ಲಿ ಅನೇಕ ಸಮಸ್ಯೆಗಳಿತ್ತು, ಆದ್ರೂ ಕೂಡ ದೇಶಕ್ಕಾಗಿ ಅವರು ಹೊರಟೋದ್ರು. ವೇಷಗಳನ್ನು ಬದಲಾಯಿಸಿಕೊಂಡು ಈ ದೇಶದಿಂದ ಪಾರಾಗಿ ಹೊರಗೆ ಹೋಗ್ಬಿಟ್ರು. ಅವ್ರನ್ನ ಬ್ರಿಟಿಷರು ಹಿಡಿಬೇಕಂತೇಳಿ ಎಷ್ಟೋ ಪ್ರಯತ್ನ ಮಾಡಿದ್ರು, ಅವ್ರು ಸಿಗಲೇ ಇಲ್ಲ ಕೊನೆವರೆಗೆ. ಬ್ರಿಟಿಷ್ ಅಧಿಕಾರಿಗಳು ಗಡಗಡ ನಡಗ್ತಾ ಇದ್ರು. ಸುಭಾಷ್ ಬಾಬು ಹೆಸರು ಎತ್ತಿದ್ರು ಅವ್ರಿಗೆ ಇದಾಗ್ತಿತ್ತು. ಅಂತಹ ಸುಭಾಷ್ ಬಾಬು ಅವರು ಅವರು ಮಿಲಿಟರಿ ಸೈನ್ಯ ಆಜಾದ್ ಹಿಂದ್ ಫೌಜ್ ಈ ದೇಶಕ್ಕಾಗಿ ರಂಗೂನ್, ಬರ್ಮಾ, ಜಪಾನ್ಲಿಂದ ಹಿಡ್ಕೊಂಡು ಹಿಟ್ಲರ್ಗೆ ಭೇಟಿಯಾಗಿ ಅಲ್ಲಿ ಹಿಡಿದು ಎಲ್ಲ ತಯಾರಿ ಮಾಡಿ ಅವರು ಏನಪ್ಪಾ ಅಂತಂದ್ರೆ ಅಂಡಮಾನ್ ನಿಕೋಬಾರ್ಗಳನ್ನು ಮೊದಲನೇ ಸ್ವಾಧೀನ ಮಾಡಿಕೊಂಡಿದ್ದು ಸುಭಾಷ್ ಬಾಬು. ಸುಭಾಷ್ ಬಾಬು ವಿಷಯಕ್ಕೆ ಬಂದಾಗ ಯೂತ್ಸ್ ವಿಶೇಷವಾಗಿ ಅವ್ರನ್ನ ಅಭ್ಯಾಸ ಮಾಡಬೇಕು. ಈ ದೇಶಕ್ಕೆ ಸ್ವತಂತ್ರಕ್ಕಾಗಿ ಹತ್ತು ಸಾವಿರ ಮಂದಿನ ಗಲ್ಲಿಗೇರಿಸಿದ್ರು ಬ್ರಿಟಿಷರು. ಪ್ರಾಣ ಕೊಟ್ಟಂತ ತ್ಯಾಗ ಬಲಿದಾನಿಗಳು ಮಾಡಿದಕ್ಕಂಥ ಅನೇಕ ಜನರಿದ್ದಾರೆ. ಅಂಥವರಲ್ಲಿ ಸುಭಾಷ್ ಬಾಬು ಮೇರು ಪರ್ವತದಂಗಿದ್ದಾಗ ಶ್ರೇಷ್ಠ ವ್ಯಕ್ತಿಗಳು, ಭಾರತದ ರತ್ನ ಅಂತ ಹೇಳಿದ್ರು ಕಮ್ಮಾಗ್ಲಿಕ್ಕಿಲ್ಲ. ಅಂಥ ಮಹಾನ್ ವ್ಯಕ್ತಿಗಳು ಸುಭಾಷ್ ಬಾಬು. ಸುಭಾಷ್ ಬಾಬು ಜಯಂತಿ ನೀವೆಲ್ಲರೂ ತಿಳ್ಕೊಳ್ರಿ. ಸುಭಾಷ್ ಬಾಬುನ ಬಗ್ಗೆ ಅಭ್ಯಾಸ ಮಾಡ್ರಿ, ದೇಶನ ಪ್ರೇಮ ಮಾಡ್ರಿ. ನಮಗೆ ಮೊದಲನೇ ದೇಶ, ಎರಡನೇದ್ದು ನಮ್ಮ ಮತ, ನಮ್ಮ ಪಾರ್ಟಿ, ನಮ್ಮ ಧರ್ಮ, ಮೂರನೇದ್ದು ನಮಗ ವ್ಯಕ್ತಿ, ನಮ್ಮ ಗುರುಗಳು ಅಷ್ಟೇ ಹೊರತು ಮೊದಲನೇ ಪ್ರಾಧಾನ್ಯತೆ ಎಲ್ಲರೂ ದೇಶಕ್ಕಾಗಿ ಕೊಡಬೇಕು. ದೇಶ ಉಳಿದ್ರೆ ಮಠ, ಮಠ ಉಳಿದ್ರೆ ಮನುಷ್ಯರು, ದೇಶ ಉಳಿದ್ರೆ ಪಾರ್ಟಿ, ದೇಶ ಉಳಿದ್ರೆ ನಾವು ಕಾರ್ಯಕರ್ತರು. ಕಾರಣ ನಮ್ಮೆಲ್ಲ ಇದು ದೇಶಕ್ಕಾಗಿರ್ಬೇಕು. ಭಾರತ್ ಮಾತಾಗೆ ಜೈ. ಎಲ್ಲರೂ ನಮಸ್ಕಾರ.